ನಗರದ ಕೆಲವು ಕ್ಲಬ್ಗಳು ಮದ್ಯ ತಯಾರಕ ಕಂಪನಿ ಹಾಗೂ ಡಿಸ್ಟಿಲರಿಗಳಿಂದ ಅಗತ್ಯಕ್ಕೂ ಹೆಚ್ಚು ಸರಕು ಖರೀದಿಸಿ ಸದಸ್ಯರಲ್ಲದವರಿಗೆ ಮಾರಾಟ ಮಾಡುತ್ತಿವೆ. ಈ ಅಕ್ರಮದ ಬಗ್ಗೆ ಸರ್ಕಾರ ಶೀಘ್ರವೇ ಕ್ರಮ ಕೈಗೊಳ್ಳಬೇಕು ಎಂದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಮಧ್ಯವರ್ತಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್. ಲಕ್ಷ್ಮಣ್ರವರು ಒತ್ತಾಯಿಸಿದರು.
ಮಾಡ್ಲಾ ಸರ್? ನೀವೆಲ್ಲ ಅನ್ಕೋತಿರ್ಬೋದು ಮಾಧ್ಯಮದವರು, ಏನು ಈ ಮೂವತ್ತು ಮೂವತ್ತೊಂದನೇ ತಾರೀಕು ಡಿಸೆಂಬರು ಇಂಥ ಒಂದು ಎಮರ್ಜೆನ್ಸಿ ಏನಕ್ಕೆ ಇವ್ರು ಮೀಟಿಂಗ್ ಕರೆದಿದ್ದಾರೆ, ಏನು ಉದ್ದೇಶ ಏನು ಅಂತ. ಇವರೆಲ್ಲ ವ್ಯಾಪಾರ ಮಾಡೋದು ಬಿಟ್ಬಿಟ್ಟು ಏನಕ್ಕೆ ಈ, ಈ ಥರ ಪತ್ರಿಕಾಗೋಷ್ಠಿ ಕರ್ಕೊಂಡು ಇಂಥ ಟೈಮಲ್ಲಿ ಏನಕ್ಕೆ ಇದು ಬೇಕಾಗಿರ್ಬೋದು, ಅನಿವಾರ್ಯನಾ ಅಂತ ನಿಮ್ಗೆ ಅನ್ಸಿರ್ಬೋದು. ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ವ್ಯಾಪಾರ ತುಂಬ ತುಂಬ ಕೀಳ್ಮಟ್ಟಕ್ಕೆ ಹೋಗೋಕ್ಕೆ ಶುರು ಆಗ್ಬಿಟ್ಟಿದೆ. ಇದಕ್ಕೆ ಕಾರಣ ಎರಡು. ಒಂದು ನಮ್ಮ ಲಿಕ್ಕರ್ ಡಿಸ್ಟಿಲರಿಗಳು ಮತ್ತು ಕಂಪ್ನಿಗಳು, ಎರಡನೇದು ನಮ್ಮ ಅಧಿಕಾರಿಗಳು. ಅಧಿಕಾರಿಗಳು ಯಾರನ್ನು ಯಾವುದೇ ನಿಯಮ ನಿಯಮಾನುಸಾರ ಯಾವುದೇ ಯಾವುದೇ ತಪ್ಪುಗಳಾದರೂ ಇದನ್ನು ಸರಿಯಾಗಿ ಪಾಲನೆ ಮಾಡದೇ ಇರೋಂಥದ್ದು, ಕೆಲವು ದಂದ್ ದ್ವಂದ್ವ ನೀತಿ ನಿ- ನಿಯಮಗಳು. ಏನಾಗಿದೆ, ಈ ಕಂಪ್ನಿಗಳು ಈ ಕ್ಲಬ್ ಅಂದರೆ ಮೆಂಬರ್ಸ್ ಕ್ಲಬ್ ಇದೆ ನೋಡಿ, ನಿಮಗೆಲ್ಲ ಗೊತ್ತಿರ್ಬೋದು, Vijayanagara club, V C club, golf club, race club, ಇಂಥ ಕ್ಲಬ್ಗಳಿಗೆ ಈ ಈ ಟೈಮಲ್ಲಿ ಈ December, June end, March end ಇಂಥ ಟೈಮಲ್ಲಿ ಅವ್ರದ್ದು ಮಾರ್ಕೆಟಿಂಗ್ ಬಜೆಟ್ ಅಂತ ಇರುತ್ತೆ. ಆ ಮಾರ್ಕೆಟಿಂಗ್ ಬಜೆಟಲ್ಲಿ ಏನು ಮಾಡ್ತಾರೆ, ಸಿಕ್ಕಾಪಟ್ಟೆ ರಿಯಾಯಿತಿ ದುಡ್ಡನ್ನ ಇವರು ಕೆ ಎಸ್ ಪಿ ಸಿ ಎಲ್ಲಿಂದ ಸ್ಟಾಕ್ ಪರ್ಚೇಸ್ ಮಾಡಿದ ಮೇಲೆ ಅವ್ರಿಗೆ ಅವ್ರ ಅಕೌಂಟ್ಗೆ ದುಡ್ಡು ಹಾಕ್ತಾರೆ. ಅದು ಅವ್ರು ಮಾಡಲಿ, ಏನು ತೊಂದರೆ ಇಲ್ಲ. ಅವರು ಆ ಥರ ರಿಯಾಯಿತಿ ಕೊಡಬೇಕು, ಅವ್ರು ಸೇಲ್ಸ್ ಮಾಡ್ತಾಯಿದ್ದಾರೆ, ಅವ್ರು ಮಾಡೋದ್ರಿಂದ ನಮಗೇನು ತಪ್ಪಿಲ್ಲ. ಅದೇ ರೀತಿ ಇವರು ನಮ್ಮ C L two, C L nine, C L seven ನಮ್ಮ ಯಾರು ಪ್ರೈವೇಟ್ ಸನ್ನದ್ಧದಾರಿದ್ದೀವಿ ಇವ್ರಿಗೂ ಕೊಡ್ತಾರೆ, ಮಾಡಲಿ, ಅದು ತಪ್ಪಿಲ್ಲ. ಅವರು ಅದು ಅವರ ಕಂಪ್ನಿ ಪಾಲಿಸಿ, ಅವ್ರು ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಈ ಏನಾಗಿದೆ, ಈ ಮೆಂಬರ್ಸ್ ಕ್ಲಬ್ಗೆ ಏನು ಅವರು ಈ ರಿಯಾಯಿತಿ ಕೊಡ್ತಾರೆ, ಈ ರಿಯಾಯಿತಿ ಕೊಡೋದನ್ನ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಹೊರಗಡೆ ಪಬ್ಲಿಕ್ಗೆ ಯಾರೇ ಬರಲಿ ಅವ್ರಿಗೆಲ್ಲರಿಗೂ ಆ ರಿಯಾಯಿತಿನ ಪಾಸ್ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಬಾಟ್ಲಿಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಹಂಗೆ ಕಮ್ಮಿ ಕೊಟ್ಟರೆ ಕ್ಲಬ್ ಅವರು ಅವ್ರ ಮೆಂಬರ್ಸು ಕೊಡಲಿ, ಅಲ್ಲಿ ಕುಡಿಯೋರು ಕೊಡಲಿ, ಒಂದೊಂದು ಕ್ಲಬ್ಬಲ್ಲಿ ಎರಡು ಸಾವಿರ ಜನ ಮೆಂಬರ್ ಇದ್ದಾರೆ, ಅವರು ಕೊಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಇವರು ಪಬ್ಲಿಕ್ಕಿಗೆಲ್ಲ ಮಾಡಿ ಎಲ್ಲರಿಗೂ ಕೊಟ್ಟರೆ ನಾವು ಯಾವ ಥರ ವ್ಯಾಪಾರ ಮಾಡೋದು?
ನಮಗೆ ತುಂಬಾ ಈ ಟೈಮಲ್ಲಿ ಆ್ಯಕ್ಚುಲಿ ನಮಗೆ ಕ್ರಿಸ್ಮಸ್ ಟೈಮು, ದೀಪಾವಳಿ ಟೈಮು, ಆಯುಧ ಪೂಜೆ ಟೈಮು, ಇಂಥ ಟೈಮಲ್ಲೆಲ್ಲ ಇದು ವ್ಯಾಪಾರ ಟೈಮು. ಇದೇ ರೀತಿ ಏನಾಗಿದೆ, ಕೆಲವು ಸಿ ಎಲ್ ಟು ಸನ್ನದುದಾರಗಳನ್ನ ಹಿಡ್ಕೊಂಡು ಅವ್ರಿಗೂ ಇದೇ ಥರ ರಿಯಾಯಿತಿ ಕೊಟ್ಟು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಐನೂರು ರೂಪಾಯಿ ಆಫು, ನಾನ್ನೂರು ರೂಪಾಯಿ ಆಫು, ಮುನ್ನೂರು ರೂಪಾಯಿ ಆಫು ಈ ಥರ ಎಲ್ಲ ಕೊಡಿಸಿ ನಮಗೆ ತುಂಬಾ ತೊಂದರೆ ಆಗಿದೆ. ನಮ್ಮ ನಮ್ಮ ತೊಂದರೆಗಳನ್ನ ಹಲವಾರು ಬಾರಿ ಇಲಾಖೆಯ ಡೆಪ್ಟಿ ಕಮಿಷನರ್ ಇರ್ಬೋದು, ಜಾಯಿಂಟ್ ಕಮಿಷನರ್ ಇರ್ಬೋದು, ಎಲ್ಲರಿಗೂ ಹೋಗಿ ನಾವು ನಮ್ಮ ತೊಂದರೆಗಳು, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಹೇಳ್ಕೊಂಡಿದ್ದೀವಿ. ಅವ್ರು ಯಾರೂ ಈ ಸಮಸ್ಯೆಗೆ ಪರಿಹಾರ ಕೊಡದೇ ಇರೋದ್ರಿಂದ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರಕ್ಕೆ ನೀವುಗಳೆಲ್ಲ ಮುಟ್ಟುವಂಥ ಕೆಲಸ ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಗೋಷ್ಠಿಲಿ ನಮ್ಮ ಪತ್ರಿಕಾ ಮಿತ್ರರಲ್ಲಿ ಏನು ಮನವಿ ಮಾಡ್ತೀವಿ ಅಂದರೆ, ದಯಮಾಡಿ ಈಗ ಆಗ್ತಿರೋ ಅಂಥ ತೊಂದರೆನ ದಯವಿಟ್ಟು ಪತ್ರಿಕೆಯಲ್ಲಿ ಬರೀರಿ, ಇದು ಗೊತ್ತಾಗಬೇಕು. ಈ ಥರ ಆಫರ್ಗಳು, ಡಿಸ್ಕೌಂಟ್ಗಳು ಎಲ್ಲರೂ ಕೊಟ್ಟು ಇದೇನಾಗಿದೆ ಬೇರೆ ನಮ್ಮಂಗೆ ಈಗ ನಮ್ಮದು ಐದಾರು ಅಂಗಡಿ ಇದೆ, ಇವ್ರದ್ದು ಐದು ಅಂಗಡಿ ಇದೆ, ಅವ್ರದ್ದು ಒಂದು ನಾಲ್ಕೈದು ಅಂಗಡಿ ಇದೆ, ಇವ್ರದ್ದು ಒಂದು ನಾಲ್ಕೈದು ಅಂಗಡಿ ಇದೆ, ಎಲ್ಲರೂ ನಾಲ್ಕೈದು ಐದಾರು ಅಂಗಡಿ ಇರೋರೇನೆ. ನಮ್ಮಲ್ಲಿ ಬಂದು ಜನ ಗಲಾಟೆ ಮಾಡ್ತಾ ಇದ್ದಾರೆ, ನೀವು ಇಷ್ಟೊಂದೆಲ್ಲ ಲಾಭ ಇಟ್ಕೊಂಡು ಮಾರ್ತಾ ಇದ್ದೀರಾ ಅಂತ. ಇದನ್ನು ದಯಮಾಡಿ ಇದನ್ನು ನೀವು ಒಂದು ಯಾರು ನಮ್ಮ ಪತ್ರಿಕಾ ಮಿತ್ರರು ಒಂದು ಆರ್ಟಿಕಲ್ ಥರ ಮಾಡಿ ಇದನ್ನು ಪ್ರತಿಯೊಬ್ಬರು ಜನರಿಗೆ, ಜನಸಾಮಾನ್ಯರಿಗೆ ಇದನ್ನು ತಲುಪಿಸೋ ಅಂಥ ಕೆಲಸ ಮಾಡಿ. ಈ ಪತ್ರಿಕಾಗೋ ಗೋಷ್ಠಿಯ ಮುಖ್ಯ ಉದ್ದೇಶ ಇದು. ಈ ಮೀಡಿಯಾಲಿ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಏನಾಗುತ್ತೆ ಅಂದರೆ, ಒಂದು ಬಾಟ್ಲಿಗೆ ಈಗ ಇದು ಯಾವುದೋ ಕಮ್ಮಿ ಬೆಲೆ ಬಾಟ್ಲು ಕೊಡಲ್ಲ, ಇದೇನಿದ್ರು black and white, black dog, red label, blue label, Chivas Regal, hundred Pipers, Teachers, ಇಂಥ ಬಾಟ್ಲಿಗೆ ಕ್ಲಬ್ಗಳಿಗೆ ಇಯರ್ ಎಂಡ್ ಆಫರ್ ಐನೂರು ಪೆಟ್ಟಿಗೆ ಹಾಕ್ಸ್ತಾರೆ ಅವನ ಹತ್ರ. ಐನೂರು ಪೆಟ್ಟಿಗೆ ಹಾಕ್ಸಿ ಅವನಿಗೆ ಒಂದು ಹತ್ತು ಲಕ್ಷ ರೂಪಾಯಿನೋ ಇಪ್ಪತ್ತು ಲಕ್ಷ ರೂಪಾಯಿನೋ ದುಡ್ಡು ಕೊಡ್ತಾರೆ. ಮಾರ್ಕೆಟಿಂಗ್ ಬಜೆಟ್ ಇರುತ್ತೆ. ಆ ದುಡ್ಡಲ್ಲಿ ಇವರು ಕ್ಲಬ್
ರಿಯಾಯಿತಿ ದರದಲ್ಲಿ ಕೊಡಬೇಕು ಅಂತ ಆದೇಶ ಮಾಡಿದ್ದಾರೆ ಸರ್ಕಾರನ, ಕಂಪ್ನಿಗಳ?
ಕಂಪ್ನಿಗಳು ವಾಮ ಮಾರ್ಗ ಹಿಡಿದು ಕ್ಲಬ್ಗಳ ಮುಖಾಂತರ ಮಾರಿಸ್ತಿರೋದು. ಈಗ ಕ್ಲಬ್ಬಲ್ಲಿ ಸರ್, ಪ್ರತಿಯೊಂದು ಕ್ಲಬ್ಬಲ್ಲೂ ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಹದಿನೈದು ಕೋಟಿ ಡೆಪಾಸಿಟ್ ಇರುತ್ತೆ. ಇವ್ರೇನು ಮಾಡ್ತಾರೆ, ಇನ್ನೂ ಮುಂದಕ್ಕೆ ಹೋಗಿ ಹೇಳೋದಾದರೆ ಕ್ಲಬ್ಬಿನ ಆಡಳಿತ ಸದಸ್ಯರು ಯಾರು ಇರ್ತಾರೆ ಅವ್ರಿಗೊಂದು ಸ್ವಲ್ಪ ಏನೋ ಅಂಡರ್ the table ಕೊಟ್ಟು ಅಥವಾ ಏನೋ ಬೇರೆ ರೀತಿ ಕೊಟ್ಟು ಆ ಡೆಪಾಸಿಟ್ನ ಮುರಿಸ್ತಾರೆ. ನಾನು ಮೂರ್ನಾಲ್ಕು ಕ್ಲಬ್ ಮೆಂಬರ್ ಇದ್ದೀನಿ. ಆ ಮುರಿಸಿ ಆ ದುಡ್ಡಲ್ಲಿ ಪಿಕ್ ಮಾಡಿಸ್ತಾರೆ. ಆ ಕಂಪ್ನಿ ಎ ಎಸ್ ಎಮ್ ಯಾರು ಇರ್ತಾನೆ ಅವನಿಗೆ ಒಂದು ಸಾವಿರ ಕೇಸ್ ಟಾರ್ಗೆಟ್ ಇರುತ್ತೆ. ಆ ಒಂದು ಸಾವಿರ ಟಾರ್ಗೆಟ್ ಅಚೀವ್ ಮಾಡೋಕ್ಕೆ ಈಗ ಯಾರೋ ಇವ್ರ ಅಂಗಡಿಗೆ ಬರ್ತಾನೆ, ನನ್ನ ಹತ್ರ ಇಪ್ಪತ್ತೈದು ಕೇಸು ಅಂತಾರೆ, ಸರಿನಾ? ಇವ್ರ ಹತ್ರ ಹೋಗ್ತಾರೆ, ನಾನು ಮೂವತ್ತು ಕೇಸು ಅಂತಾರೆ. ನನ್ನ ಹತ್ರ ಬರ್ತಾರೆ, ನಾನು ನಲ್ವತ್ತು ಕೇಸು ಅಂತೀನಿ. ಅಧ್ಯಕ್ಷರ ಹತ್ರ ಹೋಗ್ತಾರೆ, ಅವ್ರು ಇಪ್ಪತ್ತು ಕೇಸು ಅಂತಾರೆ. ಈ ಕ್ಲಬ್ ಅವ್ರ ಹತ್ರ ಹೋದರೆ ಒಬ್ಬೊಬ್ಬರೇ ಮುನ್ನೂರು ಕೇಸ್ ಹಾಕ್ತಾರಲ್ಲ, ನಮ್ಮ ಹತ್ರ ದಾಖಲಾತಿ ಇದೆ. ಇಲ್ಲಿ ಕ್ಲಬ್ಬಲ್ಲಿ ಏನೇನು ಕೆ ಎಸ್ ಬಿ ಸಿ ಎಲ್ಲಲ್ಲಿ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕುವರೆಗೂ ಪರ್ಚೇಸ್ ಮಾಡಿದ್ದಾರೆ, ನಮ್ಮ ಹತ್ರ ದಾಖಲಾತಿ ಇದೆ. ಫಾರ್ ಎಕ್ಸಾಂಪಲ್, ಗಾಲ್ಫ್ ಕ್ಲಬ್ ಇನ್ನೂರ ಅರವತ್ತು ಕೇಸು, ನಾನು ಗಾಲ್ಫ್ ಕ್ಲಬ್ ಮೆಂಬರ್ ಇದ್ದೀನಿ, ಅಲ್ಲಿ ತಿಂಗ್ಳಿಗೆ ಹತ್ತು ಕೇಸು ಹೋಗಲ್ಲ. ಈ ತಿಂಗಳು ಇನ್ನೂರ ಅರವತ್ತು ಕೇಸ್ ತೊಗೊಂಡಿದ್ದಾರೆ, ಅವ್ರು ಎಲ್ಲಿಂದ ಮಾರ್ತಾರೆ?
ವರ್ಷ ಪೂರ್ತಿ ಮಾರಿದ್ರೂ ಹೋಗಲ್ಲ ಅದು. ಹಾಗೆ ಬರ್ತೀನಿ ನೋಡಿ, ಸಿದ್ಧಾರ್ಥ ಕ್ಲಬ್ ನೂರತ್ತು ಕೇಸು, ಅಲ್ಲೊಂದು ಹತ್ತು ಹದಿನೈದು ಕೇಸ್ ಹೋಗ್ಬೋದು. ಒಂಟಿ ಕೊಪ್ಪಲ್ ಕ್ಲಬ್ ಇನ್ನೂರ ಅರವತ್ತು ಕೇಸು, ಈ ಕ್ಲಬ್ಗೂ ನಾನು ಮೆಂಬರ್ ಇದ್ದೀನಿ. ಆಟೋ ಡ್ರೈವರ್ಗಳು, ಅಲ್ಲಿ ಮುಂದೆ ಇರೋ ಆಟೋ ಸ್ಟ್ಯಾಂಡು ಎಲ್ಲರಿಗೂ ಕರೀತಾರೆ. ಯಾರೋ ಮೆಂಬರ್ ಹೆಸ್ರಿಗೆ ಬಿಲ್ ಮಾಡ್ತಾರೆ, ಅವ್ರಿಗೆ ಕೊಡ್ತಾರೆ. ಇದನ್ನು ನಾವು ಹಲವಾರು ಬಾರಿ ಟೋಟಲ್ ಎರಡು ಎರಡು ಡಿಪೋ ಇದೆ, ಕೂರ್ಗಳ್ಳಿ ಡಿಪೋ, ಹೆಬ್ಬಾಳ್ ಡಿಪೋ ಅಂತ ಗೌರ್ಮೆಂಟ್ ಡಿಪೋ. ದಯಮಾಡಿ ಸದಸ್ಯರಲ್ಲಿ ಮನವಿ, ಮುರಳಿಯವರೇ ಮುರಳಿಯವರೇ ದಯಮಾಡಿ ಮನವಿ. ಈ ಎರಡು ಡಿಪೋಗಳಲ್ಲಿ ಒಂಬೈನೂರ ಐವತ್ತು ಕೇಸ್ ಪೆಟ ಪೆಟ್ಟಿಗೆ ಮಾರಿದ್ದಾರೆ. ಒಂಬೈನೂರ ಐವತ್ತು ಕೇಸ್ ಇವರು. ಮುರಳಿಯವರೇ ದಯಮಾಡಿ ಮನವಿ, ಈ ಎರಡು ಡಿಪೋಗಳಲ್ಲಿ ಒಂಬೈನೂರ ಐವತ್ತು ಕೇಸ್ ಪೆಟ ಪೆಟ್ಟಿಗೆ ಮಾರಿದ್ದಾರೆ. ಒಂಬೈನೂರ ಐವತ್ತು ಕೇಸ್ ಇವರು ಬರೀ ಕ್ಲಬ್ ಅವರು ಕೊಟ್ಟು ಈ ಥರ ಮಾರಾಟ ಮಾಡಿಸಿದ್ರೆ ನಾವೇನಕ್ಕಿರೋದು? ಯಾವ ರೀತಿ ಮಾಡೋದು? ಇದನ್ನು ನಾವು ಸರ್ಕಾರಕ್ಕೆ ಮ ನಾವು ಡೆಪ್ಟಿ ಕಮಿಷನರು, ಜಾಯಿಂಟ್ ಕಮಿಷನರ್ಗೆ ಹಲವಾರು ಬಾರಿ ನಮ್ಮ ಮೀಟಿಂಗ್ಗಳಲ್ಲಿ ಹೋಗಿ ಹೋಗಿ ನಮ್ಮ ನಮ್ಮ ಏನೇನು ಬೇಡಿಕೆಗಳಿದೆ ಎಲ್ಲ ಹೇಳಿದ್ದೀವಿ. ಅವ್ರಿಗೆ ಕೇಳದೇ ಇರೋ ಕಾರಣಕ್ಕೆ ಈ ಮುಖೇನ ನಾವು ಪತ್ರಿಕಾಗೋಷ್ಠಿ ಮುಖೇನ ಸರ್ಕಾರಕ್ಕಾದರೂ ಇದು ಕಿವಿ ಮುಟ್ಲಿ, ದಯಮಾಡಿ ಯಾವುದು ಕ್ಲಬ್ಗಳಿದೆ ಇವರು ಅವ್ರ ನಿಯಮಾನುಸಾರ ಅವರು ವ್ಯಾಪಾರ ಮಾಡಲಿ, ನಮ್ಮ ನಿಯಮಾನುಸಾರ ನಾವು ವ್ಯಾಪಾರ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀವಿ.
ಇದು
ಇದು ಹೇಳ್ಬಿಡ್ತೀನಿ, ಇದು ಇಂಪಾರ್ಟೆಂಟ್ ಪಾಯಿಂಟ್ ನೀವು ಕೇಳಿ. ಆ ಕ್ಲಬ್ ಸದಸ್ಯರ ಹೆಸರಲ್ಲಿ ಬಿಲ್ ಮಾಡ್ತಾರೆ,
ಒಟ್ಟಿನಲ್ಲಿ ಕ್ಲಬ್ಗಳ ವ್ಯಾಪಾರದಿಂದ ನಿಮ್ಮ ವ್ಯಾಪಾರಕ್ಕೆ ತೊಂದರೆ ಉಂಟಾಗಿದೆ.
ಧಕ್ಕೆ ಆಗಿದೆ. ಇದು ಒಂದು ಎಂಟತ್ತು ವರ್ಷದಿಂದ ನಡ್ಕೊಂಬಂದಿದೆ. ಹೇಳಿ ಹೇಳಿ ಈ ವರ್ಷ ಅಂತೂ ಒಬ್ಬ ಕಂಪನಿಯ ಎ ಎಸ್ ಎಮ್ ಏನು ಸರ್, ಹಾಂ ಕ್ಲಬ್ಬಲ್ಲಿ ಅವರು ಯಾವುದೇ ಕಾರಣಕ್ಕೂ ಅಲ್ಲಿರೋ ಕ್ಲಬ್ ಮೆಂಬರ್ಸ್ಗೆ ಅಲ್ಲೇ ಕುಡಿಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಇದನ್ನು ಸರ್ಕಾರ ಆದೇಶ ಯಾವುದೂ ಇಲ್ಲ. ಇದಕ್ಕೆ ಸರ್ಕಾರ ಕೊಡಲೇಬೇಕು ಅಂತ ಯಾವ ಆದೇಶನೂ ಮಾಡಿಲ್ಲ ಸರ್. ಇದು ವಾಮ ಮಾರ್ಗ ಅಂತ ಹೇಳಿದ್ರಲ್ಲ ನಮ್ಮ ಕಾರ್ಯದರ್ಶಿಯವರು, ವಾಮ ಮಾರ್ಗದಲ್ಲಿ ಇವರು ಬಂಡವಾಳನ ಇರ್ತಕ್ಕಂಥ ಬಂಡವಾಳನ ಹಾಕಿ ಅದರಲ್ಲಿ ದುಡಿಮೆ ಮಾಡೋ ಕೆಲಸ ಮಾಡಕ್ಕೆ ಹೊರಟಿದ್ದಾರೆ. ಅವರಲ್ಲಿ ಪ್ರತಿ ತಿಂಗಳಿಗೆ ಆವರೇಜ್ ಲೆಕ್ಕ ಹಾಕಿದ್ರೆ ಒಂದು ಐದರಿಂದ ಆರು ಕೇಸು ಅಥವಾ ಹತ್ತು ಕೇಸು ಹೋಗ್ಬೋದು ಸರ್ ಅಷ್ಟೇ. ನೂರು ಕೇಸು, ಇನ್ನೂರು ಕೇಸು, ಮುನ್ನೂರು ಕೇಸು ಹಾಕ್ಬಿಟ್ಟು ಈ ಪರಿಸ್ಥಿತಿನಲ್ಲಿ ಇವರು ಎರಡಕ್ಕೊಂದು ಫ್ರೀ ಅಂದರೆ ನಾವು ವ್ಯಾಪಾರಸ್ಥರು ಏನು ಮಾಡಬೇಕು? ಉಳಿದಂಥ ಸನದ ಮಿತ್ರರು ಸಿ ಎಲ್ ಟೂನವರು ಬರೀ ಅದೇ ಮಾಡಬೇಕು, ಸಿ ಎಲ್ ನೈನವರು ಟೇಬಲ್ನವ್ರು ಕೊಡಬೇಕು. ಇವ್ರು ಪಾರ್ಸಲ್ಲೇ ಕೊಡಬೇಕಾಗಿಲ್ಲ, ನಿಮ್ಗೆ ಬೇಕು ಅಂತ ಹೇಳಿದ್ರೆ ವಿತ್ ಎವಿಡೆನ್ಸ್ ಕೊಡಿಸ್ತೀವಿ ಬೇಕಾದರೆ. ಅದನ್ನೂ ಅವ್ರು ಯಾರಿಗೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ವಿತ್ ಫೋಟೋಗ್ರಫಿನೂ ಕೊಡ್ತೀವಿ ನಿಮಗೆ, ಅದರಲ್ಲೂ ಏನು ಅನುಮಾನ ಇಲ್ಲ. ಈ ಥರ ಮಾಡೋದ್ರಿಂದ ನಮ್ಮ ನಮ್ಮಲ್ಲೇ ಭಿನ್ನಾಭಿಪ್ರಾಯಗಳು ತಲೆದೋರ್ತವೆ.
ನಮ್ಮ ಲಾಭನ ಅವ್ರು ತಿನ್ನೋಕೆ ಹೊರಟ್ರೆ ಕ್ಲಬ್ಬು ನೀವು ಹೇಳ್ದಂಗೆ ಕ್ಲಬ್ಬು ದೊಡ್ಡದಾಗಿ ನಡೀತಾ ಇರ್ತದೆ. ಅದ್ರ ಪ್ರ ಇಂಡಿವಿಜುವಲ್ ಮಾಡಿರ್ತಕ್ಕಂಥ ಪರಿಸ್ಥಿತಿ ಏನು? ಅವ್ನು ವ್ಯಾಪಾರ ಮಾಡಬೇಕಾ ಬೇಡವಾ? ಅವ್ನು ವರ್ಷಕ್ಕೊಂದ್ಸರಿ ಸರ್ಕಾರಕ್ಕೆ ಸನದನ್ನು ಕಟ್ಟಬೇಕಾ ಬೇಡವಾ? ನಿಮಗೆಲ್ಲ ಗೊತ್ತಿದೆ, ಪೊಲೀಸ್ದೇನು, ಎಕ್ಸೈಸ್ದೇನು, ಸರ್ಕಾರದ್ದೇನು, ಮಿನಿಸ್ಟ್ರದ್ದೇನು, ನಾವೆಲ್ಲನೂ ಹೇಳ್ಬೇಕಾದಂಥ ಪರಿಸ್ಥಿತಿ ಇಲ್ಲ. ನಿಮಗೆಲ್ಲ ಅರಿವಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆದರೂ ಕೂಡ ಇಂಥ ಪರಿಸ್ಥಿತಿನಲ್ಲಿ ಬೇಲಿನೇ ಎದ್ದು ಹೊಲ ಮೇಯ್ದರೆ ಕಾವಲು ಕಾಯೋರು ಯಾರು ಅನ್ನೋ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ ಸರ್ ಇವಾಗ.
ಆ್ಯಕ್ಚುಲಿ ಹಂಡ್ರೆಡ್ ಪೇಪರ್ ಅಂತ ಕಂಪ್ನಿ ಇದೆ, ಒಬ್ರಿಗೆ ಮೂರು ಸಿ ನಮಗೆಲ್ಲ ಬಂದು ಒಂದು ಸಾವಿರ ಕೊಡ್ತೀನಿ, ಎರಡು ಸಾವಿರ ಕೊಡ್ತೀನಿ ಅಂತಾರೆ. ಅದೇ ಕ್ಲಬ್ ಕ್ಲಬ್ಗೆ ಹೋಗ್ಬಿಟ್ಟು ಏಳು ಸಾವಿರ ಕೊಡ್ತೀವಿ, ಹತ್ತು ಸಾವಿರ ಕೊಡ್ತೀವಿ, ಸ್ಟಾಕ್ ಹಾಕಿ ಅಂತಾರೆ. ಅವ ಐನೂರು ಕೇಸ್ ಎತ್ತಿದ್ದಾರೆ, ನಮ್ಮ ಕಡೆ ಐನೂರು ಕೇಸ್ ಎತ್ತಕ್ಕೆ ಕೆಪಾಸಿಟಿ ಇಲ್ಲ. ಏನಾದ್ರು ಒಂದು ಇಪ್ಪತ್ತು ಕೇಸ್ ಎತ್ಬೋದು, ಆ ಬ್ರ್ಯಾಂಡ್ ಓಡಲ್ಲ. ಆ ಕ್ಲಬ್ಬಲ್ಲಿ ಅದೇ ಕ್ಲಬ್ಬಲ್ಲಿ ಐನೂರು ಕೇಸ್ ಹಾಕಿ ಹತ್ತು ಸಾವಿರ ರೂಪಾಯಿ ಒಂದು ಕೇಸ್ಗೆ ಅಂತಾರೆ. ಅವ್ರು ಹತ್ತು ಸಾವಿರ ರೂಪಾಯಿ ತೊಗೊಂಡು ಕ್ಲಬ್ಬಲ್ಲಿ ರೂಲ್ಸ್ ಪ್ರಕಾರ ಪಾರ್ಸಲ್ ಕೊಡೋಂಗೇ ಇಲ್ಲ. ಈಗ ಆ ಥರ ಆಗಿಲ್ಲ ಕ್ಲಬ್ಬಲ್ಲಿ. ಕ್ಲಬ್ಬಲ್ಲಿ ನಮ್ಮ ಚಿಲ್ಲರೆ ಅಂಗಡಿಗಿಂತ ಹೆಚ್ಚಾಗ್ಬಿಟ್ಟಿದೆ. ಎರಡು ಬಾಟ್ಲಲ್ಲ ಹತ್ತು ಬಾಟ್ಲು ತೊಗೊಂಡ್ರು ಬನ್ನಿ ಕೊಡ್ತೀವಿ, ಬನ್ನಿ ಕೊಡ್ತೀವಿ, ಎಲ್ಲೋ ಹೋಗ್ಬಿಡಿ ಬನ್ನಿ ಇಲ್ಲೇ, ಅದು ಹತ್ತು ಬಾಟ್ಲಿಗೆ ಐದು ಸಾವಿರ ಡಿಸ್ಕೌಂಟು, ಬನ್ನಿ ಇಲ್ಲೇ ಅಂತಾರೆ.